ದೇವರ ಬೆಳ್ಳಿ ಮೂರ್ತಿಯನ್ನ ಕಳ್ಳತನ ಮಾಡಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದ ಶ್ರೀ ದಿಗಂಬೇಶ್ವರ ಸಂಸ್ಥಾನ ಮಠದಲ್ಲಿ ಜರುಗಿದೆ. ಆಗಸ್ಟ್ ಇಪ್ಪತ್ತೈದರ ಬೆಳಗಿನ ಜಾವ ನಾಲ್ಕು ಗಂಟೆ ಸಂದರ್ಭದಲ್ಲಿ ಕಳ್ಳತನ ನಡೆದಿರುವ ಬಗ್ಗೆ ಅಂದಾಜು ವ್ಯಕ್ತಪಡಿಸಲಾಗಿದ್ದು, ಆಗಸ್ಟ್ ಇಪ್ಪತ್ತೈದರ ಬೆಳಗ್ಗೆ ಹನ್ನೊಂದು ಗಂಟೆ ಸಂದರ್ಭದಲ್ಲಿ ಮಾಹಿತಿ ಲಭ್ಯವಾಗಿದೆ. ಗ್ರಾಮದ ದಿಗಂಬೇಶ್ವರ ಸಂಸ್ಥಾನ ಮಠದಲ್ಲಿನ ಸುಮಾರು ಎಂಟು ಕೆಜಿ ತೂಕದ ಬೆಳ್ಳಿಯ ಮೂರ್ತಿ ಕಳ್ಳತನವಾಗಿದೆ. ಬೆಳ್ಳಿಯ ಮೂರ್ತಿಗೆ ಎರಡು ಬಂಗಾರದ ಕಣ್ಣುಬೊಟ್ಟುಗಳು ಕೂಡ ಇದ್ದು, ಜೊತೆಗೆ ದೇಣಿಗೆ ಪೆಟ್ಟಿಗೆಯನ್ನು ಕೂಡ ಕಳ್ಳತನ ಮಾಡಿ ಕಳ್ಳರು ಪರಾರಿಯಾಗಿದ್ದಾರೆ. ಇನ್ನು ಸ್ಥಳಕ್ಕೆ ಸಿಪಿಐ ಮಲ್ಲಪ್ಪ ಮಡ್ಡಿ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯ ಪಿಎಸ್ಐ ಗಂಗಾಧರ ಪೂಜೇರಿ ಅವರ ನೇತೃತ್ವದ ತಂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಜೊತೆಗೆ ಸ್ಥಳಕ್ಕೆ ಬೆರಳಚ್ಚು ತಜ್ಞರು ಹಾಗೂ ಶ್ವಾನದಳ ಕೂಡ ಭೇಟಿ ನೀಡಿ ಪರಿಶೀಲನೆ ನಡೆಸಿದೆ. ಜಮಖಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ಜರುಗಿದೆ. ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ಮುಂದುವರೆಸಿದ್ದಾಗಿ ಮಾಹಿತಿ ಲಭ್ಯವಾಗಿದೆ.
ಇದನ್ನ ಜಗ್ ಸರ್, ಇದನ್ನ ಜಗ್ ಅಂದ್ರೆ ಬರ್ತೀರಿ ಸರ್.
ಇದನ್ನ ಜಗ್
ಎಡಿ ಎಡಿ ಅದನ್ನ ಜಗ್ ಸಿದ್ದು ಸರ್.
ನಿಂದ್ರ ನಾ ತೆಗಿತೀನಿ ಬರ್ತಾರೆ.
ಮತ್ತೆ
ದಿನ ಡೈಲಿ ಮೂರು ಮೂರುವರೆ ಒಳಗೆ ಬಂದು ಪೂಜೆ ಮಾಡ್ತಾರೆ. ಮೂರುವರೆ ಇವತ್ತು ಬರಂಗೆ ಬಂದಾರೆ ಬರೋದೆಲ್ಲ ಫುಲ್ ಆಗೈತಿ.
ಇದನ್ನ ಹೋದಾಗ ಸರ್ ಅಲ್ಲಿ ಕೀಲಿ ಮೇಲೆ ಹೋದಾಗ ಬರ್ತೀವಿ ಸರ್, ನೋಡಿ ಸರ್.
ಕೀಲಿನ ಇಲ್ರಿ.
ಹೌದು ಸರ್. ಇದೇನು ಡಿಸ್ಟರ್ಬ್ ಆಗಿತ್ತು ಸರ್? ನೋಡಿ ಸರ್.
ಇಲ್ಲಿ ಇದನ್ನ ಇದನ್ನ ಹಿಡ್ಕೊಂಡ ಕಡೆ ಯಾರು ಒಳಗೆ ಹೋಗಿಲ್ಲ.
ಒಟ್ಟೆ ಹೋಗಿ ಸರ್. ಅಲ್ಲಿ ಅದ ಮೂರ್ತಿ ಸರ್.
ಇಲ್ಲಿ
ಏನು ಸ್ಟೂಲ್ ಸರ್ ನೋಡ್ತೀರ ಸರ್, ಸ್ಟೂಲ್ ಮೇಲೆ ಮೂರ್ತಿ ಸರ್. ಅದು ಕನಿಷ್ಠ ಸರ್ ಎಡಕ್ಕೆ ಬಲಕ್ಕೆ ಏನೈತಿ ಎರಡು ಹಾಕ್ತಾರೆ ಸರ್. ಈ ಕಡೆ ಒಂದು ಮೂರು ಗಿಲ್ಲಿ, ಆ ಕಡೆ ಮೂರು ಗಿಲ್ಲಿ ಸರ್. ಒಟ್ಟು ಎಲ್ಲ ಬಿಡೋದು ಇಲ್ಲೇ ಇಲ್ಲೇ ಕಮ್ಮಿ ಬಡಿಗೆ ಸರ್.
ಹಾಂ, ಬರ್ರಿ.
ಇತ್ತಂಗಿ ತಮ್ಮಿ ಸರ್.
ಈ ಈ ನಾಳೆ ಒಂಬತ್ತು ಹತ್ತಕ್ಕೆ ಪುಣ್ಯಾರಾಧನೆ ಐತಿ.
ಸರ್.
ಈ ನಾಳೆ ಒಂಬತ್ತು ಹತ್ತಕ್ಕೆ ಪುಣ್ಯಾರಾಧನೆ ಐತಿ.